ನಮಗೆ ಅತ್ಯಂತ ಚಿತ್ರಹಿಂಸೆ. ನಮಗೆ ಆನೆ ಇರಲಿ, ಮಂಗಿರ್ಲಿ, ಹುಲಿ ಇರಲಿ, ಯಾವ್ದು ಬೇಕಾದ್ರೆ ಇರಲಿ, ನಮ್ಗೇನ್ ತೊಂದರೆ? ನಿಮ್ಮ ಕಾಡೊಳಗೆ ನಿಮ್ಮ ಬಂದು ನಿಮ್ಮ ಬಾಂಧವ ಒಳಗಡೆ ನೀವು ಇಟ್ಕೊಳ್ಳಿ. ಅವು ನಮ್ಮ ಜಮೀನು ಒಳಗಡೆ ನುಗ್ಗಿದ್ರೆ ಅವನ್ನ ನೀವು ಹೊಡ್ಕೊಂಡೋಗಿ ಕಾಡೊಳಗೆ ನುಗ್ಗಿಸಿ. ಅದಿಲ್ಲ ನಮ್ಮ ಜಮೀನೊಳಗೆ ಬಂತು, ನನ್ನ ಖಾತೆ ಒಳಗೆ ಬಂತು ಅಂದ್ರೆ ನಮ್ ಗುಂಡಿಟ್ಟು ಅವನ್ ಸಾಯಿಸ್ಲಿಕ್ಕೆ ನಮ್ಗೆ ಅಧಿಕಾರ ಕೊಡ್ಬೇಕು. ನಮ್ ಜಮೀನೊಳಗೆ ಬಂತು, ನನ್ನ ಖಾತೆ ಒಳಗೆ ಬಂತು ಅಂದ್ರೆ ನಮ್ ಗುಂಡಿಟ್ಟು ಅವನ್ ಸಾಯಿಸ್ಲಿಕ್ಕೆ ನಮ್ಗೆ ಅಧಿಕಾರ ಕೊಡ್ಬೇಕು. ನಾವ್ ಹಿಂಗ್ ಹೇಳಿದ ಕೂಡಲೇ ನನಗೆ ವಿಧಾನಸಭೆಯಲ್ಲಿ ಅವರು ಮಂತ್ರಿ ಹೇಳಿದ್ರು, ಏನ್ರಿ ಜ್ಞಾನೇಂದ್ರ ಹಿಂಗ್ ಮಾತಾಡ್ತೀರಿ ನೀವು, ಬಹಳ ಹಿರಿ. ನಾನು ಹೇಳಿದೆ, ಹೊಟ್ಟೆ ಉರಿತದ್ರಿ.
ಸರ್, ಕಾಡು ಪ್ರಾಣಿಗಳದ್ದೊಂದು ನೀವು ಹೇಳಿದ್ರಿ, ಅದು ಅದೇ ಗನ್ನಲ್ಲಿ.
ನಾನು ಮೊನ್ನೆ ದಿನ ಫಾರೆಸ್ಟ್ ಆಫೀಸ್ ಎದುರುಗಡೆ ಮಾತಾಡುವಾಗ ಕಾಡು ಪ್ರಾಣಿ ಹಾವಳಿಯ ಬಗ್ಗೆ ಅತ್ಯಂತ ದುಃಖದಿಂದ ಮತ್ತು ಸಿಟ್ಟಿನಿಂದ ನಾನು ಮಾತಾಡಿದ್ದೀನಿ. ಯಾಕೆಂದರೆ ಫಾರೆಸ್ಟ್ ಇಲಾಖೆ ಪ್ರಾಣಿಗಳ ಭದ್ರತೆ, ಅದರ ರಕ್ಷಣೆಯನ್ನು ಮಾತ್ರ ಮಾಡೋದಲ್ಲ, ಮನುಷ್ಯರು ಕೂಡ ಇದೇ ವ್ಯಾಪ್ತಿಯಲ್ಲಿ, ಇದೇ ಭೂಮಿ ಮೇಲೆ ಇರುವಂಥ ಒಂದು ಪ್ರಾಣಿ, ಅದ್ರ ಬದುಕಲ್ಲ. ನಾವು ಭತ್ತ ಬೆಳೆಯೋದು, ನಾವು ಅಡಿಕೆ ಬೆಳೆಯೋದು ಪ್ರಾಣಿಗಳಿಗೆ ಅನ್ನ ಕೊಡಲಿಕ್ಕಾಗಲ್ಲ, ನಾವು ಊಟ ಮಾಡೋಕ್ಕಾಗಿ, ದೇಶಕ್ಕೆ ಕೊಡೋಕ್ಕಾಗಿ. ಇವರು ಪ್ರಾಣಿಗಳನ್ನು ಒಳ್ಳೆ ಕೊಯ್ಲು ಬಂದು ಇನ್ನೇನು ನನ್ನ ಅನ್ನ ನಾನು ತಿಂತೀನಿ ಅಂತೇಳಿ ಆ ರೈತ, ಶ್ರಮಪಟ್ಟಂಥ ರೈತ ಎದುರು ನೋಡ್ತಾ ಇದ್ದಾಗ ಬಂದು ಫಸಲನ್ನ ಆನೆಯೋ ಕಾಡ್ಕೊಳುವ ನಾಶ ಮಾಡಿದ್ರೆ, ಹಂದಿ ನಾಶ ಮಾಡಿದ್ರೆ ಅವನ ಗತಿ ಏನಾಗ್ತದೆ? ಅವನ ಅವನ ಮಾನ ಅವನ ಸ್ಥಾನದಲ್ಲಿ ನಿಂತು ನಾವು ಯೋಚನೆ ಮಾಡುವಂಥ ಅವಶ್ಯಕತೆ. ಇದಕ್ಕಾಗಿ ನಾನು ಹೇಳೋದು, ಪ್ರಾಣಿಗಳನ್ನ ನೀವು ಕಂಟ್ರೋಲ್ ಮಾಡಲಿಕ್ಕೆ ಆಗದೇ ಇದ್ದರೆ, ಯಾಕಂದರೆ ನಾವು ನಮ್ಮ ಬದುಕು ಅದರಲ್ಲಿದೆ, ಆಗದೇ ಇದ್ದರೆ ನಮ್ಗೆ ಅವಕ್ಕೆ ಸಾಯಿಸುವಂಥ ಪರ್ಮಿಷನ್ ಕೊಡಿ ಅಂತ ಕೇಳಿದ್ದು, ಸುಮ್ಮ ಸುಮ್ಮನೆ ಸಾಯಿಸ್ತೀವಿ ಅಂತ ಅಲ್ಲ. ಅಷ್ಟೊಂದು ಆಕ್ರೋಶ ಎಲ್ಲ ರೈತರಲ್ಲೂ ಬರ್ತದೆ. ಆ ರೈತರ ಧ್ವನಿಯಾಗಿ ನಾನು ಮಾತಾಡಿದ್ದೀನಿ. ನಾನೇನೋ ಪರಿಸರ ವಿರೋಧಿ ಅಲ್ಲ, ಪ್ರಾಣಿ ಹೊಡೆದಾಕ್ಬೇಕು ಅನ್ನೋಂಥ ಒಂದು ಮಾನಸಿಕತೆ ನನಗಿಲ್ಲ. ಆದರೆ ಈ ಸ್ಥಿತಿನಲ್ಲಿ ರೈತನೇ ಆಗುವಂಥ ಒಂದು ಕಷ್ಟ, ಅವನು ಒಂದೊಂದು ಒಂದೊಂದು ಕಾಳಿನಲ್ಲಿಯೂ ಕೂಡ ಅವನು ರೈತನ ಒಂದೊಂದು ಬೆವರಿದೆ. ನಾನು ಸ್ವತಃ ಉಳುಮೆ ಮಾಡಿದವನು, ನಾಟಿ ಮಾಡಿದವನು, ನನಗೆ ಅದಕ್ಕೆ ಸಗಣಿ ಎಡಗೆ ಹೊತ್ತವನು, ನಾನು ಮಣ್ಣು ಹೊತ್ತವನು. ನನಗೆ ಅದರ ಕಷ್ಟ ಏನು ಅಂತೇಳಿ ಹೇಳಿ ಅರಿವಿರೋದ್ರಿಂದ ಈ ಇತ್ತೀಚಿನ ದಿವಸದಲ್ಲಿ ಪ್ರಾಣಿಗಳ ಸಂಖ್ಯೆ ಜಾಸ್ತಿ ಆಗ್ಬಿಡುತ್ತೆ. ಅವರು ಆ ಕಡೆ ನಮ್ಮ ಮಲೆನಾಡಿನ ಸಮಸ್ಯೆಗಳು ವಿಶಿಷ್ಟವಾಗಿದ್ದಂಥ ಸಮಸ್ಯೆಗಳು, ಇಲ್ಲಿ ಬಂದು ಅಧ್ಯಯನ ಮಾಡೋವಷ್ಟು ಸಮಯ ಇಲ್ಲ ಅವರಿಗೆ. ಅಧಿಕಾರಿಗಳನ್ನ ಕರೆಸಿ ಕಳಿಸಿ ಅಧ್ಯಯನ ಮಾಡಲಿಕ್ಕೂ ಆಗೋದಿಲ್ಲ. ಈಗ ಆರಂಭದಲ್ಲಿ ಕಸ್ತೂರಿ ರಂಗನ ವರದಿಯನ್ನು ನಾವು ಒಪ್ಕೊಳ್ಳೇಬೇಕಾಗತ್ತೆ ಅಂತ ನಮ್ಮ ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಹೇಳಿದ್ರು.
ಆಮೇಲೆ ಅವ್ರಿಗೆ ಗೊತ್ತಾಯ್ತು, ಅರಿವಾಯ್ತು. ಈಗ ಹೇಳ್ತಾ ಇದ್ದಾರೆ ಇಲ್ಲ ಇಲ್ಲ ಒಪ್ಪೋದಿಲ್ಲ, ಅದನ್ನ ವಿರೋಧಿಸಿ ಕೇಂದ್ರಕ್ಕೆ ಪತ್ರ ಬರೆದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಇಲ್ಲಿ ಸ್ವಲ್ಪ ಅಧ್ಯಯನ ಮಾಡುವಂಥದ್ದು, ನಮ್ಮ ಮಲೆನಾಡಿನ ಶಾಸಕರನ್ನ ಸೇರಿಸಿ ನಮ್ಮ ಕಷ್ಟನ ಕೇಳುವಂಥ ಕೆಲಸ ವ್ಯವಧಾನ ನಮ್ಮ ಅರಣ್ಯ ಸಚಿವರು ಮಾಡಿದ್ರೆ ಖಂಡಿತವಾಗೂ ಒಳ್ಳೆಯದಾಗ್ತದೆ. ಇಲ್ಲದಿದ್ದರೆ ತುಂಬ ಕಷ್ಟ ಆಗ್ತದೆ. ನಾನೊಬ್ಬನ ಧ್ವನಿ ಅಲ್ಲ, ಕಾಂಗ್ರೆಸ್ನವರು ಅನೇಕರು ಹೇಳ್ತಾರೆ ನೋಡಿ, ಈ ಮಲೆನಾಡಿನ ಸಮಸ್ಯೆಗಳು ಅರ್ಥ ಆಗದಿದ್ದಂಥವ್ರು, ಪಶ್ಚಿಮ ಘಟ್ಟದ ಸಮಸ್ಯೆಗಳು ಅರ್ಥ ಆಗದಿದ್ದಂಥವ್ರು ಇವತ್ತು ಮಂತ್ರಿಗಳಾಗ್ತಾರೆ, ಫಾರೆಸ್ಟ್ ಮಿನಿಸ್ಟರ್ ಆಗ್ತಾರೆ, ಹೀಗಾಗಿ ನಮ್ಗೆ ಕಷ್ಟ ಆಗ್ತದೆ ಅಂತ ಎಲ್ಲರೂ ಹೇಳ್ತಾರೆ. ಅವು ಆಗಲಿ, ಅವ್ರು ಮಂತ್ರಿ ಆಗೋದು ನಾನೇನು ಬೇಡ ಅಂತ ಹೇಳೋದಿಲ್ಲ, ಬಟ್ ಅದೇನೋ ಮಾಡ್ಬೇಕಷ್ಟೆ. ಯಾವ ಈಗ ನಾನು ಪೊಲೀಸ್ ಮಂತ್ರಿ ಆಗಿದ್ದೆ, ನನಗೆ ಪೊಲೀಸ್ನಲ್ಲಿ ಎಲ್ಲವೂ ಗೊತ್ತಿತ್ತು ಅಂತ ಏನಿಲ್ಲ, ಕೂತ್ಕೊಂಡು ಅಧ್ಯಯನ ಮಾಡಬೇಕು, ಅನುಭವಸ್ಥರನ್ನು ಕೂರಿಸ್ಕೊಂಡು ಮಾತಾಡಬೇಕು. ನಾನು ಮಾಜಿ ಗೃಹ ಸಚಿವರನ್ನು ಭಾಳ ಜನರ ಮನೆಗೆ ಹೋಗಿ ಭೇಟಿಯಾಗಿದ್ದೆ, ಸರ್ ಹೇಗೆ ನಡೆಸ್ಬೇಕು ಇದನ್ನ ಅಂತ. ನಾವೇನು ಸರ್ವಜ್ಞರು ಅಲ್ಲ, ನಾವೇನು ದೇವತೆಗಳು ಅಲ್ಲ, ಆದರೆ ಇದನ್ನು ಅದೇನು ಮಾಡ್ಕೊಂಡು ಹೇಳ್ತಿಲ್ಲ ಅಂತೇಳಿಲ್ಲ, ಅವ್ರಿಗೆ ಸಮಯ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ನಾನೇ ಅನೇಕ ಸರಿ ಹೇಳಿದೆ, ಮೀಟಿಂಗ್ ಕರೀರಿ ಅಂತೇಳಿ ಹೇಳಿ. ಯಾವುದೋ ಕರೀತಾರೆ, ಅವ್ರ ಪಾರ್ಟಿಯವ್ರನ್ನ ಮಾತ್ರ ಕರೀತಾರೆ, ಎಲ್ಲ ಪಕ್ಷದವ್ರನ್ನೂ ಕರೀತಾರೆ.
ಏನಾಗ್ಬೋದ್ರಿ ರೈತರಿಗೆ? ಆ ರೈತನ ಜಾಗದಲ್ಲಿ ನಿಂತ್ಕೊಂಡು ಫೀಲ್ ಮಾಡ್ಬೇಕು ನೀವು. ನಾವು ವಿಧಾನಸೌಧ ಒಳಗಡೆ ಆ ಎ ಸಿ ಹಾಲ್ನಲ್ಲಿ ಕೂತ್ಕೊಂಡ್ರೆ ಇದು ನೆನಪಾಗಲ್ಲ. ಮಂಗ ಏನ್ ಮಾಡ್ಬೋದು ಸರ್? ರೈತರು ನಿಂತಿದ್ವಿ, ನಮ್ ತರಕಾರಿ ಕೊಂಡೇ ಗೊತ್ತಿಲ್ಲ. ಈಗ ಒಂದು ಇಪ್ಪತ್ತೈದು ವರ್ಷದ ಹಿಂದೆ ತರಕಾರಿ ಕೊಂಡು ಗೊತ್ತಿಲ್ಲ, ತರಕಾರಿ ಚೀಲ ಹಿಡ್ಕೊಂಡು ಪೇಟೆಗೆ ಹೋದಂದ್ರೆ ಅವಮಾನ. ಒಂದಿವ್ಸ ಬಾಳೆ ದಂಡೆ, ಒಂದು ಬಾಳೆ ದಿಂಡು, ಒಂದಿವ್ಸ ಕೆಸಿನ ಗೆಡ್ಡೆ, ಒಂದಿವ್ಸ ಕೆಸಿನ ಸೊಪ್ಪು, ಕೆಸಿನ ತಡಿ, ಅವನ್ನೇ ಮೂರು ಪಲ್ಯ. ಏನೇನೋ ಮಾಡ್ತಿದ್ವಿ ರೀ. ಒಂದಷ್ಟು ಬಳ್ಳೆ ಬಸ್ಲೆ ಬೆಳ್ಕೊಂತಿದ್ವಿ, ಒಂದಷ್ಟು ತೊಂಡೆ ಬೆಳ್ಕೊಂತಿದ್ವಿ. ಇವತ್ತು ಯಾವುದು ಬೆಳೆಯಕ್ಕಾಗಲ್ಲ. ಚೀಲ ಹಿಡ್ಕೊಂಡು ಹೋಗಿ ರಿಪ್ಪನ್ಪೇಟೆಯಿಂದ ತರುವ, ಪೇಟೆಯಿಂದ ತರಕಾರಿ. ಈ ನಿಮ್ಗಾದ್ರೆ ಸಂಬಳ ಬರ್ತವೆ, ಇಲ್ಲಿರುವಂತ ಸಿ ಸಿ ಎಫ್ ಸಂಬಳ ಬರ್ತದೆ, ಡಿ ಎಫ್ ಸಂಬಳ ಬರ್ತದೆ. ಅವ್ನ ಹೆಂಡತಿ ಬೇಕಾದ್ರೆ ಡಿಪಾರ್ಟ್ಮೆಂಟ್ ಕಾರಲ್ಲೇ ಹೋಗಿ ಮಾರ್ಕೆಟಿಗೆ ಹೋಗಿ ತರಕಾರಿ ತರ್ತಾರೆ, ಹಾಲು ತರ್ತಾರೆ. ನಾವ್ ಹಂಗಿಲ್ಲ, ನಮ್ಗೆ ಕಾರಿಲ್ಲ, ತುಳು ಕಾರು. ಕಾರು ಅಂದ್ರೆ ತುಳುನಲ್ಲಿ ಕಾಲು ಅಂತ. ಕಾಡ್ಕೋಣ ಅವು ಯಾವ ಬೇಲಿ ಗೀಲಿ ಏನ್ ತಡೆಯೋದು, ಇವಕ್ಕೆ ಬಂದಾಯ್ತು. ಕಾಡಲ್ಲಿ ಸಾಕದ ಆನೆಗೆ ಕಾಡ್ಕೋಣಕ್ಕೆ ಎಲ್ಲ ಮೇವು ಮೇವು ಬೆಳೆಯೋದು ನಾವು, ನಮ್ಮ ಅನ್ನ ಬೆಳೆಯೋದಲ್ಲ ನಾವು. ಆ ಪರಿಸ್ಥಿತಿನಲ್ಲಿ ಇವತ್ತು ನಮ್ಮ ಬದುಕಿದೆ. ಆನೆಗಳು ಬಂದು ಮನುಷ್ಯನ್ ಸಾಯಿಸಿದ್ರೆ ನಿಮ್ಗೇನು ಅನ್ಸೋದಿಲ್ಲ. ಇವತ್ತು ನಮ್ಮ ಮಕ್ಕಳು ಮರಿಗಳು ಆ ದಾರಿ ಮೇಲೆ ಓಡಾಡ್ಲಿಕ್ಕೆ ಆಗೋದಿಲ್ಲ, ಶಾಲೆಗೆ ಬರ್ಲಿಕ್ಕೆ ಆಗೋದಿಲ್ಲ.